ಹಾ,
ನಮಸ್ತೆ ಎಲ್ರಿಗೂ. ನಾವಿರೋದೀಗ ಜಮ್ಮುಲಿ. ಇಲ್ಲೇನು ಸಮಸ್ಯೆ ಇಲ್ಲ, ಇಲ್ಲಿ ಆರಾಮಾಗಿದ್ದೀವಿ. ಟೆರರ್ ಅಟ್ಯಾಕ್ ಆಗಿರೋದು ಇಲ್ಲಿಂದ ಇನ್ನೂರು ಕಿಲೋಮೀಟರ್ ದೂರ ಕಾಶ್ಮೀರಲ್ಲಿ. ಈಗ ನಾವ್ ಈ ಬೆಟ್ಟ ಹತ್ತಕ್ ಹೋಗ್ತಾ ಇದೀವಿ, ವೈಷ್ಣವಿ ಟೆಂಪಲ್ ಇದು. ಇಲ್ಲೇನು ಸಮಸ್ಯೆ ಇಲ್ಲ.
ಆಕ್ಚುಲಿ ನಮ್ಮದು ಪ್ಲಾನಲ್ಲಿ ಪಹಲ್ಗಮ್ಮು ಗುಲ್ಮಾರೆಲ್ಲ ಇತ್ತು, ಟೆರರ್ ಅಟ್ಯಾಕ್ ಆಗಿದೆಲ್ಲ ಅಲ್ಲಿ. ಈಗ ಅಲ್ಲಿ ಹೋಗ್ತಾ ಇಲ್ಲ ನಾವು, ಅದನ್ನ ಕ್ಯಾನ್ಸಲ್ ಮಾಡಿ ನಾವು ಹಿಮಾಚಲ ಪ್ರದೇಶಕ್ಕೆ ಹೋಗ್ತಾ ಇದೀವಿ. ಬಟ್ ಈಗ ಈಗಿರೋ ಜಾಗದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀವಿ.
ಈ ದೇವಸ್ಥಾನ ನಮ್ಮ ಭಾರತದ ಭೂಪಟದಲ್ಲಿ ಅಂದರೆ ಜಮ್ಮು ಕಾಶ್ಮೀರದಲ್ಲಿ ಮೇಲ್ಗಡೆಗೆ ಹಿಮಾಲಯ ಪರ್ವತದ ತಪ್ಪಲಲ್ಲಿ ಜಮ್ಮುಲಿ ಕಾಟ್ರಾ ಅನ್ನೋ ಒಂದು ಡಿಸ್ಟಿಕ್ಕಲ್ಲಿ ಈ ದೇವಸ್ಥಾನ ಇರೋದು. ತುಂಬ ಪರ್ವತ ಶ್ರೇಣಿ, ತುಂಬ ಕಡಿದಾದ ಬೆಟ್ಟಗಳ ಸಾಲಲ್ಲಿ ಆ ಮೇಲ್ಗಡೆ ಟಾಪಲ್ಲಿ ಈ ಈ ದೇವಸ್ಥಾನನೇ ಇರೋದು. ಇದು ವೈಷ್ಣೋದೇವಿ ದೇವಸ್ಥಾನ. ಅಂದರೆ ಶಕ್ತಿಪೀಠಗಳಲ್ಲಿ ಇದು ಒಂದು.
ಆ, ಇಲ್ಲಿ ದಾರಿ ಉದ್ದಕ್ಕೂ ಅಂಗಡಿಗಳಿರುತ್ತೆ. ಇಲ್ಲಿ ಆ, ಹೊಟ್ಟೆ ಹಸಿ ಬಂದ್ರೆ ಎಲ್ಲ ತಿನ್ನಕ್ಕೆ. ಸುಮಾರು ಹದಿನಾಲ್ಕು ಕಿಲೋಮೀಟರ್ ಅಷ್ಟು ಬೆಟ್ಟ ಇದೆ. ಅಲ್ಲಷ್ಟು ಫುಲ್ಲು ದಾರಿ ಉದ್ದಕ್ಕೂ ಅಂಗಡಿಗಳಿರುತ್ತೆ. ಎಲ್ಲಾ ತರ ತಿಂಡಿಗಳು ಸಿಗುತ್ತೆ ಇಲ್ಲಿ. ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸು, ಚಿಪ್ಸು, ಚಾಟ್ಸು, ಆಮೇಲೆ ಮ್ಯಾಗಿ, ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಸಿಗುತ್ತೆ. ಎಲ್ಲ ತರದ ಫೆಸಿಲಿಟೀಸ್ ಇದೆ ಇಲ್ಲಿ. ದಾರಿ ಉದ್ದಕ್ಕೂ ಇರುತ್ತೆ ಈ ಅಂಗಡಿಗಳು. ಮತ್ತೆ ದೇವಸ್ಥಾನ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುತ್ತೆ. ಸೊ ಹಗಲು ರಾತ್ರಿ ಅಂಗಡಿಗಳೆಲ್ಲ ಹಿಂಗೆ ಇರುತ್ತೆ ಇಲ್ಲಿ, ಕ್ಲೋಸ್ ಮಾಡಲ್ಲ ಇದನ್ನ.
ಆಮೇಲೆ ನೆಟ್ವರ್ಕ್ ಹೆಂಗೆ?
ಆ, ಪಂಜಾಬಿಂದ ಜಮ್ಮು ಕಾಶ್ಮೀರ್ಗೆ ಎಂಟರ್ ಆದ ತಕ್ಷಣ ನಮ್ಮ ನೆಟ್ವರ್ಕ್ಸ್ ಎಲ್ಲ ಕಟ್ ಆಗುತ್ತೆ. ಆ, ಇಲ್ಲಿನ ನೆಟ್ವರ್ಕೇ ಬೇರೆ, ಇಲ್ಲಿನ ಸಿಮ್ಮೇ ಬೇರೆ. ಅಲ್ಲಿ ಪ್ರೀಪೇಯ್ಡ್ ಪೋಸ್ಟ್ ಯಾವ್ದು ಯಾವ್ದು ಸಿಮ್ಸ್ಗಳಿದೆಯೋ ಯಾವುದು ವರ್ಕ್ ಆಗಲ್ಲ ಇಲ್ಲಿ. ಪೋಸ್ಟ್ ಪೇಯ್ಡ್ ಸಿಮ್ಸ್ ಮಾತ್ರ ವರ್ಕ್ ಆಗೋದು. ಆ, ಅಷ್ಟೇ. ಆ, ಇದು ಮಸಾಜ್ ಸೆಂಟರ್ ಇದು. ಬೆಟ್ಟ ಹತ್ಕೊ ಬಂದು ಕಾಲೆಲ್ಲ ಸ್ಟ್ರೈನ್ ಆಗಿ ಪೇನ್ ಬಂದ್ರೆ ಇಲ್ಲಿ ಪೇ ಮಾಡ್ಬಿಟ್ಟು ಇದು ಮಸಾಜ್ ಮಾಡಿಸ್ಕೊಂಡು ರಿಲೀಫ್ ಮಾಡ್ಕೋಬೋದು. ಅದೇ ತರ ಹಲವಾರು ಅಂಗಡಿಗಳಿದೆ, ನೀವು ನೋಡ್ಬೋದು ಈ ಕಡೆ ಫುಲ್ಲು ತಿನ್ನಕ್ಕೆ ಅಂತ, ಸುಸ್ತಾದಾಗ ತಿನ್ನಕ್ಕೆ. ಆ, ಇದು ಢೋಲಿ ಮಾಡ್ಕೊ ಬಂದು ಇಲ್ಲಿ ನಿಲ್ಸಿರೋದು, ಅವರೆಲ್ಲ ರೆಸ್ಟ್ ಮಾಡ್ತಿದ್ದಾರೆ ಅಲ್ಲಿ.
ಅಂದರೆ ಆ ಡೋಲಿಲಿ ಒತ್ಕೊಂಬರ್ತಾರಲ್ಲ ಈ ರೀತಿ, ಪಾಪ ಬರೋವ್ರಿಗೂ ಸುಸ್ತಾಗುತ್ತಲ್ವಾ. ಆ ಸೆಂಟ್ರಲ್ಲಿ ಬಂದು ಈ ಥರ ಇಲ್ಲಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಅವರು ರೆಸ್ಟ್ ತಗೊಂಡು ಆಮೇಲೆ ಹೋಗ್ತಾರೆ. ಇದು ಹೆಂಗೆ ಹೇಳ್ಬೇಕಂದ್ರೆ, ಆ ಕೂತಿರೋವ್ರಿಗೆ ಭಕ್ತಿ, ಆ ಬರ್ತಾರೋವ್ರಿಗೆ ಜೀವನ, ಇದು ಎರಡು ಇದರಲ್ಲಿದೆ. ಹ್ಞೂ
ಆಮೇಲೆ ನಾವು ಈ ಬೆಟ್ಟ ಹತ್ಕೊಂಡು ಹೋಗ್ಬೇಕಾದ್ರೆ ನಮಗೆ ಆಯಾಸ ಆಗುತ್ತೆ, ಬೇಜಾರಾಗುತ್ತೆ. ಆ ಬೇಜಾರು ಕಳೀಲಿ ಅಂದ್ಬಿಟ್ಟು ಮಧ್ಯೆ ಮಧ್ಯೆ ಈ ಥರ ಡೋಲ್ ಹೊಡೆಯೋರು, ಆಮೇಲೆ ಸಂಗೀತ, ಕೊಳಲು ನುಡ್ಸೋ ಕೊಳಲು ನುಡಿಸೋರು, ಈ ರೀತಿ ನಮ್ಗೆ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಕೆಲವು ಜನ ಇರ್ತಾರೆ. ನಮ್ಮ ಒಂದು ನಮ್ಮ ಪ್ರೀತಿಯಿಂದ ಅವ್ರಿಗೆ ಏನಾದ್ರು ಕೊಡ್ಬೋದು, ಏನು ಕೊಡಲಿಲ್ಲ ಅಂದ್ರೂ ಅವ್ರ ಪಾಡ್ಗೆ ಅವ್ರು ಮಾಡ್ತಾ ಇರ್ತಾರೆ. ಯಾರ ಕೈಯಲ್ಲಿ ಬೆಟ್ಟ ಹತ್ತೋದಕ್ಕೆ ಆಗೋದಿಲ್ವೋ ಅಂಥವ್ರನ್ನ ಇದು ಡೋಲಿ ಅಂತ, ಇದರಲ್ಲಿ ನಾಲ್ಕು ಜನ ಹೊತ್ಕೊಂಡು ಮೇಲಕ್ಕೆ ಬರ್ತಾರೆ, ಮತ್ತು ದರ್ಶನ ಮಾಡ್ಕೊಂಡು ಕೆಳಗಡೆ ಬಂದುಬಿಡ್ತಾರೆ. ಇದಕ್ಕೆ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಆಮೇಲೆ ಮಾರ್ಗ ಮಧ್ಯೆ ನಮ್ಗೆ ಏನಾದರೂ ಆಯಾಸ ಆಯಿತು, ಇಲ್ಲ ಆರೋಗ್ಯದ ಏನಾದರೂ ತೊಂದರೆ ಆಯಿತು ಅಂದಾಗ ಇಲ್ಲಿ ಹಾಸ್ಪಿಟ್ಲ್ಗಳಿದೆ, ಎಲ್ಲ ಸಂಪೂರ್ಣ ಸರ್ಕಾರದಿಂದನೇ ಫ್ರೀ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ ಇಲ್ಲಿ. ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಬೆಟ್ಟ ಹತ್ತಾ ಇರ್ಬೇಕಾದ್ರೆ ನಮ್ಗೆ ಆಯಾಸ ಆಯಿತು, ಅಲ್ಲಿ ತಂಗುದಾಣಗಳಿರ್ತವೆ, ರೆಸ್ಟ್ ತೊಗೊಬೋದು. ಆಮೇಲೆ ಅಲ್ಲಿ ಹೋಟ್ಲುಗಳಿರ್ತವೆ, ಊಟ ಸಿಗುತ್ತೆ. ಸ್ವಲ್ಪ ಹೊತ್ತು ಆರಾಮಾಗಿ ರೆಸ್ಟ್ ತೊಗೊಂಡು ಮತ್ತೆ ಹತ್ಬೋದು. ಆ ಥರ ಮಾರ್ಗ ಮಧ್ಯೆ ನಮಗೆಲ್ಲನೂ ರೆಸ್ಟ್ ಹೌಸ್ಗಳೆಲ್ಲನೂ ಮಾಡಿದ್ದಾರೆ. ಆಮೇಲೆ ಬೆಟ್ಟ ಹತ್ತೋದಕ್ಕೆ ಇಲ್ಲಿ ಕುದುರೆಗಳ ಮೇಲೂ ಹೋಗ್ತಾರೆ. ಈ ಕುದುರೆಗಳು ಸುಮಾರು ಒಂದು ಮೂರುವರೆ ಸಾವಿರ ಕುದುರೆಗಳಿದೆ ಅಂತ ಇಲ್ಲಿ. ಕೆಳಗಡೆಯಿಂದ ಮೇಲ್ಗಡೆವರೆಗೂ ಕರ್ಕೊಂಬಂದು ದರ್ಶನ ಮಾಡ್ಕೊಂಡು ವಾಪಸ್ ಕರ್ಕೊಂಬಂದು ಕೆಳಗಡೆ ಬಿಡೋದಕ್ಕೆ ಕುದುರೆ ಚಾರ್ಜ್ ಬಂದು ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಆಮೇಲೆ ಹೆಲಿಕಾಪ್ಟರ್ ಸೌಲಭ್ಯನೂ ಇದೆ ಇಲ್ಲಿ. ಪ್ರತಿ ಒಂದು ಐದೈದು ನಿಮಿಷಕ್ಕೂ ಒಂದೊಂದು ಹೆಲಿಕಾಪ್ಟರ್ ಬರ್ತವೆ. ಸುಮಾರು ಒಂದು ಮೂವತ್ತು ಹೆಲಿಕಾಪ್ಟರ್ಗಳಿದೆ ಅಂತ ಇಲ್ಲಿ. ಇದಕ್ಕೆ ಆನ್ಲೈನಲ್ಲಿ ಬುಕ್ ಮಾಡಬೇಕು. ನಾಲ್ಕೂವರೆ ಸಾವಿರ ರೂಪಾಯಿ, ಕೆಲವು ಟೈಮಲ್ಲಿ ಸೀಸನಲ್ಲಿ ಬೇ ಇದ್ದಾಗ ಐದು ಸಾವಿರ ರೂಪಾಯಿ ಆಗುತ್ತಂತೆ. ಸೀಸನ್ ಇಲ್ಲ ಅಂದಾಗ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಆಗುತ್ತೆ. ಈ ಈ ಥರ ಹೆಲಿಕಾಪ್ಟ್ರಲ್ಲೂ ಸುಮಾರು ಬರ್ಬೋದು. ಅಂದರೆ ದೇವಿ ದರ್ಶನಕ್ಕೆ ಬರೋದಕ್ಕೆ ಒಂದು ರಸ್ತೆ ನಡಿಗೆಯಲ್ಲಿ ಬರ್ಬೋದು, ಎರಡನೇದು ಡೋಲಿಲಿ ಬರ್ಬೋದು, ಮೂರನೇದು ಕುದುರೆ ಮೇಲೆ ಬರ್ಬೋದು. ಈ ರೀತಿ ಸುಮಾರು ಆಪ್ಷನ್ ಇದೆ ನೋಡಿ. ಇದು ಬೆಟ್ಟದ ಮೇಲೆ ಅದು ಹದಿನಾಲ್ಕು ಕಿಲೋಮೀಟ್ರ್ ಬಂದಾಗ ವೈಷ್ಣೋದೇವಿ ದೇವಸ್ಥಾನ ಇದು. ನೋಡೋದಕ್ಕೆ ಬಿಲ್ಡಿಂಗ್ಗಳು ಒಳ್ಳೆ ಹೋಟ್ಲು ಲಾಡ್ಜ್ಗಳ ಥರ ಕಾಣಿಸುತ್ತೆ. ಇದು ಆ್ಯಕ್ಚುಲಿ ದೇವಸ್ಥಾನ, ಇದು ವೈಷ್ಣೋದೇವಿ ದೇವಸ್ಥಾನ. ಸುತ್ತಲೂ ಬೆಟ್ಟ, ತ್ರಿಕೂಟ ಪರ್ವತ ಅಂತ. ಆ ಬೆಟ್ಟದ ಸೆಂಟ್ರಲ್ಲಿ ಗುಹೆಯ ಒಳಗಡೆಗೆ ದೇವಿ ನೆಲೆಸಿರೋದು ನೋಡಿ. ಈ ವಿಗ್ರಹ ನೋಡಿ ಈ ರೀತಿ ಇರುತ್ತೆ ವಿಗ್ರಹ ಇದು. ಇದು ಸುಮಾರು ಒಂದು ಮುನ್ನೂರು ಮೀಟ್ರ್ ಗುಹೆ ಒಳಗಡೆ ನಾವು ಹಾದು ಹೋಗಬೇಕು. ಆ ಗುಹೆ ಒಳಗಡೆ ಹೋದಾಗ ಅಲ್ಲಿ ವಿಗ್ರಹ ಇರೋದು. ಇದು ನಾನು ವಿಡಿಯೋನ ಹಳೆ ವಿಡಿಯೋ ಇದು ಡೌನ್ಲೋಡ್ ಮಾಡಿ ಹಾಕಿರೋದು. ಆ್ಯಕ್ಚುಲಿ ಈ ಗುಹೆನ ಈಗ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ, ಜನ ಸರಾಗವಾಗಿ ಹೋಗ್ಬೋದು ಆ ರೀತಿ ಮಾಡಿದ್ದಾರೆ, ಟೈಲ್ಸ್ ಎಲ್ಲ ಹಾಕಿದ್ದಾರೆ. ನಮಗೆ ಮೊಬೈಲ್ ಅಲೋ ಇಲ್ಲದಿದ್ದಕ್ಕೆ ನಾನು ಹಳೆ ವಿಡಿಯೋನ ನಿಮ್ಗೆ ಡೌನ್ಲೋಡ್ ಮಾಡಿ ಹಾಕಿರೋದು ನಾನು ಇದನ್ನು. ತುಂಬ ಶಕ್ತಿ ಪೀಠ ಅಂತೆ, ತುಂಬ ಶಕ್ತಿ ದೇವರು. ತುಂಬ ಸಾವಿರಾರು ಜನ ಭಕ್ತರು ಪ್ರತಿ ದಿನಂಪ್ರತಿ ಬರ್ತಾ ಇರ್ತಾರೆ. ಹಗಲು ರಾತ್ರಿ ನೈಟ್ ಆ್ಯಂಡ್ ಡೇ ಇಲ್ಲಿ ಜನ ಇರ್ತಾರೆ. ಯಾವುದೇ ಕಾರಣಕ್ಕೂ ದೇವಸ್ಥಾನ ಮುಚ್ಚೋದಿಲ್ಲ, ಟ್ವೆಂಟಿ ಫೋರ್ ಅವರ್ ಓಪನ್ ಇರುತ್ತೆ ಇಲ್ಲಿ.
ಆಮೇಲೆ ಈ ಈ ವೈಷ್ಣೋದೇವಿ ದೇವಸ್ಥಾನದಿಂದ ಇನ್ನೂ ಮೇಲುಗಡೆಗೆ ಇನ್ನೊಂದು ಮೂರು ಕಿಲೋಮೀಟ್ರ್ ಮೇಲೆ ಹೋದರೆ ಅಲ್ಲಿ ಭೈರೇಶ್ವರ ಟೆಂಪಲ್ ಅಂತಿದೆ. ಅ- ಅಲ್ಲಿಗೆ ರೋಪ್ ವೇ ಮಾಡಿದ್ದಾರೆ. ಇದರಲ್ಲೂ ಹೋಗ್ಬೋದು. ಇವೆಲ್ಲ ಆನ್ಲೈನಲ್ಲಿ ಬುಕ್ ಮಾಡಬೇಕು. ಇಲ್ಲಾಂದರೆ ಅಲ್ಲೇ ಕೌಂಟ್ರ್ಗಳಿದೆ, ಕೌಂಟ್ರಲ್ಲಿ ಕ್ಯೂ ನಿಂತ್ಕೊಂಡು ನಾವು ಟಿಕೆಟ್ ಬುಕ್ ಮಾಡ್ಕೊಬೇಕಾಗುತ್ತೆ. ಜಮ್ಮು ಕಾಶ್ಮೀರದ ಚೆಕ್ ಪೋಸ್ಟ್ ಇದು. ಆ, ಏನಕ್ಕಂದರೆ ಜಮ್ಮು ಕಾಶ್ಮೀರನೇ ಸಪ್ರೇಟು. ನಮ್ಮ ರಾ- ರಾಜ್ಯ ಸ್ಥಾನಮಾನ ಇನ್ನೂ ಕೊಡಲಿಲ್ಲ ಇದಕ್ಕೆ. ಅದು ಸಪ್ರೇಟ್ ಆಗಿರೋದ್ರಿಂದ ಆ, ಅಲ್ಲಿದೇ ಚೆಕ್ ಪೋಸ್ಟ್ ಬೇರೆ, ಅಲ್ಲಿದೇ ನೆಟ್ವರ್ಕ್ ಬೇರೆ. ಏರ್ಟೆಲ್ಲು, ಬಿ ಎಸ್ ಎನ್ ಎಲ್ಲು ಇವೆಲ್ಲ ಇದ್ರೂ ಅಲ್ಲಿದ್ದು ಸಿಮ್ಮೇ ಬೇರೆ. ಆ, ಸುಮಾರು ಗುಹೆಗಳಿದೆ ಇಲ್ಲಿ, ಅಂದರೆ ಸುರಂಗ ಮಾರ್ಗಗಳು. ಆ ಬೆಟ್ಟ ಗುಡ್ಡಗಳು ಕಣಿವೆಗಳೆಲ್ಲ ಕಡಿದು ಸುರಂಗ ಮಾರ್ಗಗಳೆಲ್ಲ ಮಾಡಿ ಆ, ರಸ್ತೆ ಅಭಿವೃದ್ಧಿನೂ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಭಾರತ ದೇಶದ ಮ ಕಿರೀಟ ಅಂದರೆ ಮುಕುಟ ಶಿರೋಮಣಿ ಜಮ್ಮು ಕಾಶ್ಮೀರದಲ್ಲಿ ಆ, ಹಿಮಾಲಯ ಪರ್ವತಗಳಲ್ಲಿರೋ ಒಂದು ಶಕ್ತಿಪೀಠ ಇದು. ತುಂಬ ಅದ್ಭುತವಾದ ರಮಣೀಯ ಸೌಂದ ಪ್ರಕೃತಿ ಸೌಂದರ್ಯನೂ ಸವಿಬೋದು, ಒಳ್ಳೆ ದೇವಸ್ಥಾನ ನೋಡ್ಬೋದು. ಇವೆಲ್ಲ ನೋಡ್ಬೇಕನ್ನಂಗಿದ್ರೆ ನಾವು ಆ, ಏಪ್ರಿಲ್, ಮೇ, ಜೂನ್ ಈ ಮೂರು ತಿಂಗಳಲ್ಲಿ ಹೋದರೆ ಈ ಈ ನೀಟಾಗಿ ನೋಡ್ಬೋದು. ಬೇರೆ ಟೈಮಲ್ಲಾದರೆ ತುಂಬ ಇಬ್ಬನಿ ಇರುತ್ತೆ, ಮಂಜುಗಡ್ಡೆಗಳಿರ್ತವೆ, ಮಳೆ ಜಾಸ್ತಿ ಇರುತ್ತೆ. ಆ, ಅಲ್ಲಿ ಅವಾಗೆಲ್ಲನೂ ನೋಡೋಕ್ಕಾಗೋದಿಲ್ಲ.